ಯಾತ್ರೆ ಕರ್ನಾಟಕ ಯಾತ್ರೆಯ ಭಾಗವಾಗಿ ನಾವು ಇವತ್ತು ಚಿತ್ರದುರ್ಗದಲ್ಲಿ ಬಂದಿದ್ದೇವೆ ಒಂದು ಸದಸ್ಯತ್ವ ಅಭಿಯಾನದ ಅಂಗವಾಗಿ. ಇಲ್ಲಿ ನಮ್ಮೊಂದಿಗೆ ಬಿಜಾಪುರ ಜಿಲ್ಲೆಯ S B S B K Kannada ಶಾಲೆಯ ವಿದ್ಯಾರ್ಥಿನಿಯರು, ಪ್ರೌಢಶಾಲೆಯ ವಿದ್ಯಾರ್ಥಿನಿಯರು ನಮ್ಮ ಜೊತೆಗಿದ್ದಾರೆ. ಇವರ ಜೊತೆ ನಾವು ಕೇಳುವುದಾದ್ರೆ, ನಮ್ಮ ಕರ್ನಾಟಕದ ರಾಜಧಾನಿ ಬೆಂಗಳೂರು ಅಂತ ಹೇಳ್ಬೋದು. ಈ ಬೆಂಗಳೂರಿನಲ್ಲಿ ಒಂದೊಂದು ವಿಧಾನಸೌಧ ಇದೆ. ಈ ವಿಧಾನಸೌಧವನ್ನ ಕಟ್ಟಿದವರು ಯಾರು? ಈ ಕಡೆ ಬನ್ನಿ. ನಿಮ್ಮ ಹೆಸರೇನು?
ಅಮೂಲ್ಯ.
ಏನ್ರಿ ಹೆಸರೇನು? ಅಮೂಲ್ಯ. ವಿಧಾನ ವಿಧಾನಸೌಧ ಕಟ್ಟಿದವರು ಯಾರು?
ಕೆಂಗಲ್ ಹನುಮಂತ.
ಕೆಂಗಲ್ ಹನುಮಂತಯ್ಯರವರು ವಿಧಾನಸೌಧವನ್ನ ಕಟ್ಟಿದ್ರು. ಈ ವಿಧಾನಸೌಧವನ್ನ ಶಂಕುಸ್ಥಾಪನೆ ಮಾಡಿದವರು ಯಾರು? ವಿಧಾನಸೌಧವನ್ನು ಶಂಕುಸ್ಥಾಪನೆ ಮಾಡಿದವರು ಯಾರು? ಗೊತ್ತಿಲ್ವಾ? ಗೊತ್ತಿಲ್ವಾ? ವಿಧಾನಸೌಧವನ್ನ ಶಂಕುಸ್ಥಾಪನೆ ಮಾಡಿದವರು ಜವಾಹರ್ಲಾಲ್ ನೆಹರು. ಓಕೆ, ಅದೇ ರೀತಿ ನಮ್ಮೊಂದಿಗೆ ಈ ಒಂದು ಶಾಲೆಯ ಬಿಜಾಪುರ ಜಿಲ್ಲೆಯ ವಿದ್ಯಾರ್ಥಿನಿಯರು ನಮ್ಮ ಜೊತೆ ಸಂಪೂರ್ಣ ಸಹಕಾರವನ್ನು ನೀಡಿದ್ದಾರೆ. ಇವರು ಶೈಕ್ಷಣಿಕ ಪ್ರವಾಸದ ಭಾಗವಾಗಿ ಇಲ್ಲಿಗೆ ಈ ಒಂದು ಚಿತ್ರದುರ್ಗದ ಕಲ್ಲಿನ ಕೋಟೆಯನ್ನ ವೀಕ್ಷಣೆ ಮಾಡಲು ಬಂದಿದ್ದೀರಿ. ನಮ್ದು ಒಳಿತು ಮಾಡು ಮನುಷ್ಯ ಅಂತ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ ಇದೆ. ಇದನ್ನ ಫಾಲೋ ಅಪ್ ಮಾಡಿ. ನಾವು ಶಿಕ್ಷಣದ ವಿಷಯದಲ್ಲಿ ಅವೇರ್ನೆಸ್ ಕೊಡ್ತಾನೆ ಇರ್ತೀವಿ. ನಮ್ಮ ಜೊತೆ ಸಪೋರ್ಟ್ ಮಾಡಿ. ಕನ್ನಡ ಶಾಲೆಯನ್ನು ಉಳಿಸೋಣ, ಕನ್ನಡ ಶಾಲೆಯನ್ನು ಬೆಳೆಸೋಣ. ಸರ್ವ ಶಿಕ್ಷಣ ಅಭಿಯಾನ. ಎಲ್ಲರೂ ಕಲಿಯೋಣ, ಎಲ್ಲರೂ ಬೆಳೆಯೋಣ, ಎಲ್ಲರೂ ನಲಿಯೋಣ. Okay, bye.